ಡಾಕ್ಟರ್ ಆಗಿ ನಾವು ಕೆಲ್ಸಕ್ಕೆ ಇಟ್ಕೋತೀವಿ ಕೆಲ್ಸಕ್ಕೆ.
ಅವಿ ನೀನು ಜಗತ್ತಿನಾಗ ಇರ್ಲಾರ್ದಂತ ನೌಕರಿ ತಗೊಂಡ್ರು ಏನು ಪ್ರಯೋಜನ? ಇನ್ನೊಂದು ಮನಿ ಮುಸುರಿ ತಿಕ್ಕಕ್ ಹೋಗುದ? ಯಾರ ಕೈಯಾಗ ಸುದ್ದಿ ಸಿಕ್ಕರು ಹೆಣ್ಮಕ್ಳ ಕೈಯ ಸುದ್ದಿ, ಅದರಾಗಿ ಕೂಲಿ ಕೆಲ್ಸಕ್ಕೆ ಹೋಗೋರ್ ಕೈಯ ಸಿಗಬಾರ್ದಪ್ಪ.
ಯಾಕ ಯಾಕ?
ಆ ಹೊಲ್ಲನ ಕೆಲಸ ಬಾಳೆ ಏಟಕ್ಕೈತೆ ಇಲ್ಲ ಗೊತ್ತಿಲ್ಲ, ಊರನ್ ಹಕ್ಕಿಕತ್ತ ಒಟ್ಟು ಹೊಲ್ಲಾಗ ಹರಿಯಾಡಿರ್ತದ.
ಹೌದು
ಅಕ್ಕ ತಂಗ್ಯಾರು ಕೂಡ್ಯಾರು,
ಹ್ಮ್ ಹೌದು. ಆ?
ಮುದುಕನಲ್ಲವ್ವ ಮಾಡ್ಯಾರು.
ಏ ಇಲ್ಲ. ಆ ಫಸ್ಟ್ ಲವ್ ಮಾಡಿದ್ದು ಯಾರನ್ನ?
ನನ್ನ ಹಾ ಅಂದ್ರೆ ಇದಕ್ಕಿಂತ ಮೊದಲು ನಾಲ್ಕು ಮಾಡ್ಯಾಳ.
ನಿನ್ನ ನಂತಲ್ಲ. ಹಾ ಅಲ್ಲ,
ಹಾ
ಆ ಥರ ಮಾಡಬಾರ್ದಲ್ಲ.
ಅಲ್ಲ, ನೀವಿಬ್ರು ಕಾಸು ಅಕ್ಕ ತಂಗಿಯನ?
ಹಾ ಹೌದು ಹೌದು ಹೌದು.
ನೀ ಎರಡು ಚಂದ ಹ್ಞೂ ಅಂತೆ ಡೌಟ್ನಾಗದಿ ಏನ? ಹಾ
ಇಲ್ಲ, ನಾವು ಕಾಸ ಅಕ್ಕ ತಂಗಿಯವರು.
ಅಕ್ಕ ತಂಗಿ, ಅಕ್ಕ ತಂಗ್ಯಾರು ಕೂಡ್ಯಾರು, ಮುದುಕನಲ್ಲವ್ವ ಮಾಡ್ಯಾರು.
ಹೌದು ಹೌದು ಹ್ಮ್ ಹೌದು. ಏ ಇಲ್ಲ, ಹಂಗೆಲ್ಲ ಮಾಡಂಗಿಲ್ಲ ನಾವು.
ಅಯ್ಯ ಲಕ್ಷ್ಮಿ, ಒಂದು ಹೊಸ ಕವನ ಬರ್ದಿಲ್ಲ.
ಏ ಹೌದು, ಕವನ ಬರ್ದಿನ, ಹಾಡ್ಲಾ?
ಏ ಹೌದಾ? I can't believe this. ಹೇಳ.
ಹಾಡ್ಲಾ?
ಹಾ ಹಾಡ. ಹಾ ಬರ್ಲಿ ಒಂದ್ಸರಿ ಜೋರಾದ ಚಪ್ಪಲಿ.
ಹುಡುಗರಿಗೋಸ್ಕರ ಸ್ಪೆಷಲ್ ಆಗಿ ಬರ್ದಿನ. ಚಪ್ಪಾಳೆ. ಹಾ ಹೌದು.
ಹಾ ಬರ್ಲಿ ಚಪ್ಪಲಿ, ಚಪ್ಪಾಳೆ. ಓ ನಾನು ಅನ್ನ ಅಂದಿ ಮತ್ತ.
ಅಲ್ಲ, ಚಪ್ಪಾಳೆದು ಹಂಗ. ಹಾ ಹಾಡ್ಲಾ?
ಹಾ ಹಾಡ.
ಯಾರ್ಯಾರ ಬರತೀರೋ?
ತಡಿ ಕಾಕ, ನೀ ಸೀದಾ ಕುಂದ್ರ ಮೊದಲ. ಅವ ಯಾರ್ಯಾರು ಬರ್ತೀರ ಅನ್ನೋದು ತುದ್ಕೊಂಡಿಲ್ಲ ಕುಂತಾನ ಮೊದಲ.
ಏ ಇಲ್ಲ,
ಫಸ್ಟ್ ಪಾಳೆ ಕವನ ಅದಾನ.
ಅಲ್ಲ ನೋಡ ಆತನ ಏನ್ ಹಾಡ್ತಾರ ಅಂತ ಹೇಳಿ ನಾ ಮುಂದಿನ ಹಾಡ್ತೀನಿ ಕೇಳ.
ಹಾ ಹೇಳ. ಹಾ ಹಾಲ
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ?
ಅವಿ ಅವಿ ಏಯ್, ಮೊದಲ ಕಾರ್ಯಕ್ರಮ ಲೇಟಾಗಿ ಚಾಲೂ ಆಗೈತಿ.
ಹಾ
ನೀ ಯಾರ್ಯಾರು ಬರ್ತೀರಂದ್ರೆ ಇಲ್ಲಿದ್ದಾರ ಹೊಸರು ಹಿಂದೆ ಬಂದ್ರೆ ಏನ್ ಮಾಡ್ಲ?
ಇಲ್ಲ, ಅದು ಹಂಗಲ್ಲ, ನಾ ಇನ್ನ ಮುಂದೆ ಹೇಳ್ತೀನಿ ಕೇಳು.
ಹಾ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ,
ವಾ ವಾ ವಾ, I can't believe this.
ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣಿ ಹೆಂಗ ಮಾತ ಹೇಳತೀರೋ, ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣಿ ಹೆಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡದ ಆಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹಾ ಅಪ್ಪಿ, ನೀವು ಹುಡುಗ್ಯಾರ ಲವ್ ಮಾಡಿದಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದೀವು?
ಹೌದಲ್ಲ? ನೀವು ನಿಯತ್ತಾಗಿರಕ್ ಸಾಧ್ಯನೇ ಇಲ್ಲ ನಮ್ಮ ಹೆಣ.
ಅಂದ್ರೆ ನಾವು ನಿಯತ್ತಿಲ್ಲ, ನಾವು ಸರಿ ಇಲ್ಲ.
ಇಲ್ಲ ಇಲ್ಲ, ಸರಿ ಇಲ್ಲ ನೀವು.
ಹೆಣ್ಮಕ್ಳು ಎದ್ರ ಕಡಿಮೆ ಅದಾರ.
ನಾವ್ ಎದ್ರ ಕಮ್ಮಿ ಇದ್ದೀವಿ ಹೇಳು?
ಸೈಕಲ್ ಹೊಡಿತೀರಿ, ಕಾರ್ ಹೊಡಿತೀರಿ, ಬೈಕ್ ಹೊಡಿತೀರಿ, ಬಸ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಸೈಕಲ್ ಹೊಡಿತೀವಿ, ಕಾರ್ ಹೊಡಿತೀವಿ, ಬೈಕ್ ಹೊಡಿತೀವಿ, ಬಸ್ ಹೊಡಿತೀವಿ. ಏ ಇಲ್ಲ, ನಾವ್ ಆತರ ಎಲ್ಲ ಮಾಡಂಗಿಲ್ಲ.
ನಿಮ್ಮವ್ರು ನೀವು ಎಣ್ಣೆ ಹೊಡಿಯಕ್ ಚಾಲೂ ಮಾಡಿಂದ ನೂರ ಹತ್ತು ರೂಪಾಯಿ ಇದ್ದು ಬೇರೆ ಏಳ್ನೂರ ಮೂವತ್ತಾಗೈತಿ ಈಗ ಅದ.
ಏ ಇಲ್ಲ, ಹೆಣ್ಮಕ್ಳ ಆತರ ಮಾಡಂಗಿಲ್ಲ ನಾವು, ಡೀಸೆಂಟ್.
ಏ ಆ ತರ ಹೊರಗೆ ಕುಡಿಲ್ಲ ಅವರು, ಗಪ್ಚುಪ್ ಬೆಡ್ರೂಮ್ನಾಗ ಕುಡಿತಾರ ಅವ್ರು.
ಏ ನಮ್ ಹೆಣ್ಮಕ್ಳು ಯಾವತ್ತೂ ಆತರ ಮಾಡಂಗಿಲ್ಲಲ್ಲ.
ಅಪ್ಪಿ ಹೆಣ್ಮಕ್ಳಿಗೆ ಮಾ ಮಾತೆ ಅಂತ ಯಾಕೆ ಕರೀತಾರ ಗೊತ್ತನ?
ಗೌರಿ ಲಕ್ಷ್ಮಿ ಇದ್ದಂಗ. ಮಾತೆ ಅಂತ ಎದಕ್ ಕರೀತಾರ?
ಮಾತೆಯರು ಅಂತ ಎದಕ್ಕೆ ಕರೀತಾರ ಗೊತ್ತನ?
ಎದಕ್ ಕರೀತಾರ?
ನಮ್ಮ ಗಂಡ್ಮಕ್ಳು ಹೆಂಗಂದ್ರೆ ಈ ಕಿವ್ಯಾಗ ಕೇಳಿ ಕಿವ್ಯಾಗ ಬಿಟ್ಟು ಮನೆಗೆ ಹೋಗ್ಬಿಡ್ತಾರ.
ಹಾ ಹೌದೌದು.
ಆದ್ರ ಹೆಣ್ಮಕ್ಳು ಸ್ವಲ್ಪ ಡೇಂಜರ್, ನೀವು ಎರಡು ಕಿವಿಲಿ ಕೇಳಿ ಬಾಯಿಲೆ ಬಿಟ್ಟು ಬಿಡ್ತೀರಿ.
ಹೆಂಗ ನಾವು ನೇರ ದಿಟ್ಟ ನಿರಂತರ, ನಾವು ನೇರವಾಗಿ ನೇರವಾಗಿ.
ಹಾ ಅದ ನಿಮಗೆ ಸುವರ್ಣ ನ್ಯೂಸ್ ಅಂತಾರ. ಯಾರು ಯಾರ ಕೈಯಾಗ ಸುದ್ದಿ ಸಿಕ್ಕರು ಈ ಹೆಣ್ಮಕ್ಳ ಕೈಯ ಸುದ್ದಿ, ಅದರಾಗಿ ಕೂಲಿ ಕೆಲ್ಸಕ್ಕೆ ಹೋಗೋರ್ ಕೈಯ ಸಿಗಬಾರ್ದಪ್ಪ.
ಯಾಕ ಯಾಕ?
ಆ ಹೊಲ್ಲನ ಕೆಲಸ ಬಾಳೆ ಏಟಕ್ಕೈತೆ ಇಲ್ಲ ಗೊತ್ತಿಲ್ಲ, ಊರನ್ ಹಕ್ಕಿಕತ್ತ ಒಟ್ಟು ಹೊಲ್ಲಾಗ ಹರಿಯಾಡಿರ್ತದ ಅಲ್ಲ.
ಹೌದು. ಆ
ಹಾ ಯವ್ವ, ಅದು ಯಾರಿಗೆ ಗೊತ್ತಿರುತ್ತೆ ಇಲ್ಲ ಗೊತ್ತಿಲ್ಲ.
ಹಾ
ಈ ಒಂದ ಗಾಡಿಯಾಗ ಕೆಲ್ಸಕ್ಕೆ ಹೋಗಿರ್ತಾರ ನೋಡ್ರಿ, ಟಾಟಾ ಏಸ್ಯಾಗ ಇದು ಟಮ್ ಟಮ್ನ್ಯಾಗ.
ಹಾ ಹಾ ಹೌದು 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 ಹೌದು. ಹ್ಮ್
ಗಟ್ಟಿ ನೀವು, ಬೆಂಕಿ ನೀವು.
ಮತ್ ನಾ ದುಡ್ಕೊಂತಿತ್ತೀವಿ ನಾವು.
ನಾವು ನಿಯತ್ತಿಲ್ಲ, ನಾವು ಸರಿ ಇಲ್ಲ.
ನೀವು ನಿಯತ್ತಾಗಿಲ್ಲ, ನೀವು ಸರಿನೂ ಇಲ್ಲ.
ನಿಮ್ಮ ಅಕ್ಕನ ಕೈ ಕೂಡ ಭಾಳ ಹರಿಯಾಡತ್ತಾಳ ಇವತ್ತು ಯಾಕ?
ಆ ಮಾತಾಡಕ
ಮೊನ್ನೆ ನಿಮ್ಮ ಅಕ್ಕ ಹೊಸಾದ ಏನೋ ತೊಂದಿಲ್ವಿ, ಯಾವ್ದದ ಕಾರ? ಆಕಿಗೆ ಗೊತ್ತೇ ಇಲ್ಲ ಅದ.
ಮರ್ಯಾದೆ ತೆಗಿತಾನವಿ ಅವ.
ಇಲ್ಲ ಕಾರ್ ತೊಂದಿಲ್ಲ, ಯಾವ್ದದ?
ಏ ಯಾವ ತೊಗೊಂಡೇನು?
ಏಯ್ ಕಾರ್ ಹತ್ತಿದ್ಯಾಕೆ ನೀನು ನಮ್ಮ ಹುಡ್ರಲ್ಲ.
ಏ Honda Exter, Honda Exter,
ಯಾವ್ದ? Honda? ಏಯ್ car ಅಣ್ಣ, ಅವನವನ ಮನಗಂಡ ಮ್ಯಾಗ ಸಣ್ಣ ರೂಪ ಐತಲ್ಲ, ಅದ್ರಾಗ ನಿಂತು ಕೈ ಮಾಡ್ತಿರ್ತೀಯಲ್ಲ.
Exter, Honda Exter. ಹೌದು. ಹ್ಞೂ ಹೇಳ.
ಇರ್ಲಿ ಬಾ. ಆ ಕಾರಿಗೆ ಎಟ್ಟು ಕೊಟ್ಟಿ ಪಲ್ವಿ?
ಹನ್ನೆರಡು ಲಕ್ಷ.
ಎಷ್ಟು ಕೊಟ್ಟೆ?
ಹನ್ನೆರಡು
ರೊಕ್ಕ ಕೊಟ್ಟೇನ ಕ್ಯಾಶ್ ಕೊಟ್ಟೆ?
ನಾವು ಪೂರ್ತಿ ನಾವು ರೊಕ್ಕನ ಕೊಟ್ಟಿವಿ,
ಮತ್ ನಾ ಯಾರ ಏನಂದೆ, ರೊಕ್ಕ ಕೊಟ್ರೆ ಕ್ಯಾಶ್ ಕೊಟ್ರೆ ಅಂದ್ಯ.
ರೊಕ್ಕ ಅಮೌಂಟ್ ಕೊಟ್ಟಿವಿ.
ಹೌದಿಲ್ಲ?
ಹಾಂ,
ಚೆಕ್ ಕೊಟ್ರೆ ಫೋನ್ ಪೇ ಮಾಡಿದ್ರಿ?
ಅವು ಏನು ಮಾಡೀವಿ?
ನಾವು ಕೈಯಾಗ ಕೊಟ್ಟಿವಿ.
ಯಾರ ಕೈಯಾಗ? ಏನು ಮಾತಾಡಿದ್ರು ಗ್ಯಾಪ್ ಕೊಟ್ಟು ಮಾತಾಡ.
ಅವರು ಅವರು ರೊಕ್ಕ ಇಸ್ಕೋತಾರಲ್ಲ ನೋಡ ಶೋರೂಮ್ದಾಗ ಅವ್ರಿಗೆ.
ಅಲ್ಲಿ ಕೊಡ ಅಲ್ಲಿ. ಏ ನಿಮ್ಮ ಅಕ್ಕನ ಕೈ ಕೊಡ. ಅವಿ ಹನ್ನೆರಡು ನೋಡ್ರಿ, ವಿಚಾರ ಮಾಡ್ರಿ.
ಹಾಂ, ಶೋರೂಮ್ನವ್ರ ಕಡೆ. ಹಾಂ,
ಒಬ್ಬ ಆರ್ಕೆಸ್ಟ್ ಮಾಡುವಂತ ನಮ್ಮ ಪಲ್ವಿ, ನಮ್ಮ ಪಲ್ಲು ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟ ಕಾರ್ ತೊಂದಾಳ ಅಂದ್ರೆ ವಿಚಾರ ಮಾಡ್ರಿ ಎಷ್ಟು ಮನಿ ಮುರಿದಿರ್ಬೋದು.
ಹೌದು. ಹಾಂ, ಯವ್ವ
ಏ ಏ ಹಂಗಲ್ಲ, ಎಷ್ಟು ಅದು ಗ್ರಾಮರ್ ಮಿಸ್ಟೇಕ್ ಆತು, ಎಷ್ಟು ಮೈ ಮುರಿದು ದುಡ್ದಿರ್ಬೋದು ಅನ್ನಕ್ ಹೋದೆ, ಅದು ಮಿಸ್ಟೇಕ್ ಆತವಿ. ಇರ್ಲಿ, ಆ ಹನ್ನೆರಡು ಲಕ್ಷ ರೂಪಾಯಿ ಕಾರ್ ತೊಂದಿರಲ್ಲ, ಅದಕ್ಕೆ ನಿಮ್ಮ ಅಕ್ಕನ ಕೈ ಕೊಡ.
ಹಾ ಹಾ
ಅದಕ್ಕೆ ಗಾಲಿ ಎಸದು ಪಟ್ ಪಟ್ ಹೇಳ.
ಹೇಳ. ನಾಲ್ಕು
ವಾವ್, ಬರ್ಲಿ ಜ್ವರ ಚಪ್ಪಾಳೆ ನಿಮ್ಮ ಮಂದಿ ನೋಡ್ರಿ ಎಷ್ಟು ಚಂದ ಹೇಳ್ತಾಳೆ.
ನಾಲ್ಕು
ಎಕ್ಸ್ಟ್ರಾ ಏನು ಕೊಟ್ರ?
ಸ್ಟೆಪ್ನಿ.
ಎದ ಎದ ಕೊಟ್ರ ಅದನ್ನ?
ಎಲ್ಲರ ಕೈ ಕೊಟ್ರ ಪಂಚರ್ ಆದ್ರ ಗಾಡಿ ನಿಂತ್ರ
ಹೌದಿಲ್ಲ? ಎಲ್ಲರ ಕೈ ಕೊಟ್ರ ಗಾಡಿ ಪಂಚರ್ ಆದ್ರೆ ಸ್ಟೆಪ್ನಿ ಹಾಕೊಂಡು ಹೊಳ್ಳಿ ಹೊಕ್ಕಿನಿ.
ಹೊಕ್ಕಿರಿ.
ಇಲ್ಲೇ ವಿಚಾರ ಮಾಡ್ರಿನ, ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನಾಲ್ಕು ಗಾಲಿ ಮೇಲೆ ನಂಬಿಕೆ ಇಲ್ಲ, ಈಕೆ ಡಿಕ್ಯಾ ಸ್ಟೆಪ್ನಿ ಇಟ್ಕೊಂಡು ಊರು ಊರು ತಿರುಗ್ತಾಳ ದಿನ. ಏನ ನಮ್ಮ ಒಬ್ಬರು ಕೂಡ ಇವ್ರು ಹುಡುಗ್ಯಾರ ನಿಯತ್ತಾಗಿರ್ತಾರನ್ನ ಗ್ಯಾರಂಟಿ ಏನೈತೆ ಅಣ್ಣ?
ಎಲ್ಲವ ನಾವು ತಂದೆ ತಾಯಿ ಎಲ್ಲಿ ಕೊಡ್ತಾರ ಅಲ್ಲೇ ಗಪ್ ಚುಪ್ ಮದುವೆ ಆಗುವ.
ಹ್ಞೂನಪ್ಪ, ಲವ್ ಮಾಡುತ್ತಾನ ಮಾಡಿ ಎಲ್ಲ ಹರಿಗಾಡಿ ತಿರುಗಾಡಿ ಎಲ್ಲ ಮುಗಿದ ಮ್ಯಾಗ ಬರ್ತೀರಿ, ಎಷ್ಟು ಚಂದ.
ಇಲ್ಲ ಬಾ, ನನ್ನ ಮೊದಲ ಬಿ ಪಿ ಅದೈತಿ ಈಗ. ನಮ್ಮ ಅಪ್ಪ ಏನ್ ನೋಡ್ತಾಳೆ ಅಕ್ಕ, ನಮ್ಮ ಅಪ್ಪ
ಬ್ಯಾಕುಂತಾನ ಬ್ಯಾಡ ನೀ ಹಂಗ ನನ್ಕಿಂತ ಚಲೋ ನಕ್ಕಿ ಸಿಗ್ತಾಳ ಮಾಡು.
ಬೇಯಕತ್ತನ್ನ ಬ್ಯಾಡ ಅನ್ನಕತ್ತನ್ನ. ನಿನಕಿನ ಚಲೋ ಹೊಡಿ ಸಿಗುವಂಗಿದ್ರೆ ನಿನ್ನಿಂದ ಎದಕ್ಕೆ ಬರ್ತಿದ್ನೆ ಕಿಸ್ಬಾಯಿನ. ಇದೊಂದ ಡೈಲಾಗ್ ಪರ್ಫೆಕ್ಟ್ ಹೇಳ್ತಾರೇನು, ನಮ್ಮ ಅಪ್ಪ ಬ್ಯಾಡಂದ ಅಂತ. ನಿಮ್ಮವರ ಪ್ರೀತಿಗೋಸ್ಕರ ನಾವು ನಾವು ಮನಸ್ಸು ಕೊಟ್ಟಿವಿ ಅಂದ್ರೆ ಮನಿನೂ ನೋಡಂಗಿಲ್ಲ, ಹಡದ ತಂದೆ ತಾಯಿನೂ ನೋಡಿರಂಗಿಲ್ಲ ನಾವು.
ಹ್ಞೂ
ನಿಮಕಿನ ಹೆಚ್ಚಿಂದ ಯಾವ್ದಲ್ಲ ಅಂತ ಕಾಲೇಜು ಬಿಟ್ಟು ಸಾಲಿ ಬಿಟ್ಟು ಎಲ್ಲ ಬಿಟ್ಟು ನಿಮ್ಮ ಹಿಂದೆ ಬೆನ್ನು ಹತ್ತಿ ಬರ್ತೀವಲ್ಲ, ನಾವು ಸರಿ ಇಲ್ಲ ಮೊದಲ. ಯಾಕೆ ಹೇಳ್ರಿ, ನಾವು ಇಲ್ಲಿ ಇಟ್ಕೊಂಡ್ ಪ್ರೀತಿ ಮಾಡ್ತೀವಣ್ಣ,
ಅದಕ್ಕಷ್ಟು ಮುಂದೆ ಬಂದಿರಿ.
ನೀವು ಇಲ್ಲಿ ಇಟ್ಕೊಂಡ್ ಪ್ರೀತಿ ಮಾಡ್ತೀರಿ.
ಅಲ್ಲಿ ನೋಡಲ್ಲಿ ನಿಮ್ಮ ದೋಸ್ತರ ಫೀಲಿಂಗ್ ದೋಸ್ತರು ನೋಡಲ್ಲಿ.
ಅಪ್ಪಿ ಸರಳ ಊರಿ ಊರಿ ಬೂದಿ ಮುಚ್ಚಿದ ಕೆಂಡ ನಮ್ಮ ಹುಡುಗರು.
ಯಾಕೆ?
ಹುಲಿ ಎಲ್ಲಿದ್ರು ಹುಲಿನ, ಕಾಡ್ನಾಗಿಟ್ರು ಹುಲಿನ, ಬೋನ್ಯಾಗಿಟ್ರು ಹುಲಿನ.
ಹೌದು,
ಬೋನ್ಯಾಗ ಐತಂತದ ಇಲಿ ಆಗಂಗಿಲ್ಲ. ಹುಲಿ ಹುಲಿನ ಯಾವತ್ತಿದ್ರು ಹಂಗ ನಮ್ಮ ನೊಂದ ಪ್ರೇಮಿಗಳು ಯಾವತ್ತಿದ್ರು ಹುಲಿಗಳ ಅವು.
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ನಮ್ಮ ನಮ್ ಕೈ ಸಿಕ್ಕರೆ ಎಲ್ಲ ಜೀರೋನೇ.
ನೀವು ಹ್ಯಾಕ್ ಆಡ್ತೀರಿ ಗೊತ್ತನ ಇಬ್ರು?
ನಾ ಹೆಂಗ್ ಕಾಣ್ತೀವಿ ಹೇಳು? ಸ್ಮಾರ್ಟ್ ಸ್ಮಾರ್ಟ್ ಕಾಣ್ತೀವಿಲ್ಲ.
ಚಂದದೀವ ಅವಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಸಣ್ಣ ಗುರಿತಿತ್ತಂದ್ರ ಸ್ಟೋ ಹತ್ಲಿಲ್ಲ ಅಂದ್ರ ಇವ್ರು ಫ್ರೀದಾಗ ಬಂದ್ ಮಾಡ್ಕೊಟ್ಟು ಹೋಗ್ತಾರ, ಕರ್ಕೊಂಡು ಹೋಗ್ಬೇಡ್ರಿ.
ಹಾ ನಾ ಮಾಡ್ತೀವೋ ಭೂಮಿ ಮ್ಯಾಗ ದುಡ್ಕೊಂಡ್ ತಿನ್ನಕ್ ಯಾವ್ದಾದ್ರೇನೋ, ನಾವು ಹೊಟ್ಟೆ ತುಂಬಿಸಿದ್ರೆ ಸಾಕು ನಮಗ.
ಹೌದನ?
ಇನ್ನೊಬ್ರು ತಲೆ ಹೊಡೆದು ಬೇರೆ ಬದುಕಾಗತ್ತಿಲ್ಲ, ನಾವು ದುಡ್ಕೊಂಡ್ ತಿನ್ನತ್ತೀವೋ.
ಅದೇ ನಾವು ಕಲ್ತು ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಡಾಕ್ಟರ್ ಆಗಿ ನಾವು ಕೆಲ್ಸಕ್ಕೆ ಇಟ್ಕೋತೀವಿ.
ಅವಿ ನೀನು ಜಗತ್ತಿನಾಗ ಇರ್ಲಾರ್ದಂತ ನೌಕರಿ ತಗೊಂಡ್ರು ಏನು ಪ್ರಯೋಜನ?
ಕೆಲ್ಸಕ್ಕೆ
ಇನ್ನೊಂದು ಮನಿ ಮುಸುರಿ ತಿಕ್ಕಕ್ ಹೋಗುದ?
ನಾವು ಆಳ್ ಇಟ್ಕೋತೀವಿ, ನಾವ್ ಮನೆ ಕೆಲ್ಸಕ್ಕೆ ಇಟ್ಕೊಂತೀವಿ.
ಹೌದಿಲ್ರಿ ಅವರ? ಕರೆಕ್ಟ್ ಐತಿಲ್ರಿ? ಹಾ, ಆಕಿ ಕೆಲಸದಾಗ ಕೈ ಕೊಟ್ರ, ಕೆಲಸದಾಗ ಕೈ ಕೊಟ್ರ
ಹೇಳ್ಬೇಡ ಹೇಳ್ಬೇಡ
ನೀವ ತಿಕ್ಕೋದ. ಅದಕ್ಕೆ ಹೇಳ್ತಾರೆ, ದನ ಕಾಯಿಯವ್ರು ಬಿಟ್ರು ದಂದಾರಿ ಬಿಡುಗಡೆ ಆಗಲಿಲ್ಲ ಅಂತದ. ನೀ ಸಾವಿರ ಮಂದಿ ಕೆಲ್ಸಕ್ಕೆ ಇಡಬಹುದು ಮಹಾರಾಣಿಯವ್ರೇ, ಕೆಲಸಗಾರರು ಬಿಟ್ಟಾಗ ನೀವೇ ತಿಕ್ಕುವ ಪರಿಸ್ಥಿತಿ ಬರುತ್ತೆ. ನಡಿ ಕುಂದರ್ ನಡಿ, ಮೇಕಪ್ ಊಟ ಹಾಗೆ ಹೋಗೈತ್ ನಡ್ರಿ.
ಏ ಮಿಕ್ಕಿದ ಕಾಲಕ್ಕೆ ನಮ್ಗ
ಸ್ಟಾರ್ಟಿಂಗ್ ಸ್ಟೇಜಿಗೆ ಬಂದಾಗ ಎಷ್ಟು ಚಂದ ಕಂಡುವಯ್ಯಪ್ಪ. ಈಗ ನೋಡಿ, ಈಗ ಅಡ
ನಮ್ದು ಒರಿಜಿನಲ್ ಬ್ಯೂಟಿ ಯಾವತ್ತೂ ಮೇಕಪ್ ಗಿಕಪ್ ಮಾಡ್ಕೊಳಂಗಿಲ್ಲ ನಾವು.
ಏಯ್ ಮಕ ನೋಡ ಮಕ, ಅವನವನು ಅಡಪತ್ತಿಂದ ಮೊದಲು ನಾಯಿ ಆಗ್ಯಾವ.
ಹಾ
ಅವಿ, ಹಂಗ ಕಾಣ್ತೀವ.
ಬರ್ಲೆ ಜೋರ ಚಪ್ಪಾಳೆ. ಹಾಗೆ ಹೀಗೆ ಉಪೇಂದ್ರ ಕೂಡ ವೇದಿಕೆ ಮೇಲೆ ಬರಲಿದ್ದಾರೆ.
ಏ ಇಲ್ಲ.